ನಮಸ್ಕಾರ. ನಮ್ಮ ರಾಮಾಯಣ ಸತ್ಸಂಗದ ಇಪ್ಪತ್ತೊಂಬತ್ತನೇ ದಿನಕ್ಕೆ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮ ರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೆ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದ ಪ್ರಾಚೇತ ಸಾದಾಸೀದ್ ಸಾಕ್ಷಾತ್ ರಾಮಾಯಣಾತ್ಮನ. ಪ್ರಭು ಶ್ರೀರಾಮಚಂದ್ರ ಹಾಗೂ ಆಚಾರ್ಯರ ಚರಣಗಳಲ್ಲಿ ವಂದಿಸ್ತಾ ಇವತ್ತಿನ ವಿಷಯ ನೋಡೋಣ. ನಿನ್ನೆ ಸತ್ಸಂಗದಲ್ಲಿ ನಾವು ನೋಡಿದ್ವಿ ಹೇಗೆ ಮಾರೀಚ ಅಲ್ಲಿ ಸಾಯೋ ಸಮಯದಲ್ಲಿ ರಾಮನ ಧ್ವನಿಯನ್ನ ಅನುಕರಣ ಮಾಡ್ತಾನೆ, ಜೋರಾಗಿ ಕೂಗ್ತಾನೆ, ಹಾ ಸೀತೆ, ಹಾ ಲಕ್ಷ್ಮಣ, ನನ್ನನ್ನು ಕಾಪಾಡಿ ಅಂತ ಕೂಗ್ತಾನೆ. ಆ ವಾಯ್ಸು ಇಲ್ಲಿ ರಾಮ ಅಯ್ಯೋ ಸೀತೆ ಮತ್ತು ಲಕ್ಷ್ಮಣ ಆಶ್ರಮದಲ್ಲಿ ಇದಾರಲ್ಲ, ಅಲ್ಲಿ ಅವ್ರಿಗೆ ಕೇಳಿಸುತ್ತೆ, ಈ ರಾಮನ್ ಗಂಟ್ಲಲ್ಲಿ ಯಾರೋ ಈ ಕೂಗ್ತಾ ಇದಾರಲ್ಲ, ರಾಮನ್ ಧ್ವನಿ ಇದು, ಏನಾಯ್ತು ರಾಮನ್ಗೆ ಅಂತ ಸೀತೆಗೆ ತುಂಬಾ ಭಯ ಆಗ್ಬಿಡುತ್ತೆ. ಆ ಆತಂಕದಲ್ಲಿ ಏನೋ ಆಗ್ಬಿಡ್ತು ರಾಮನಿಗೆ ಅನ್ನೋ ಭಯದಲ್ಲಿ ಅವಳು ತಕ್ಷಣ ಲಕ್ಷ್ಮಣನ್ನ, ಹೋಗು ಲಕ್ಷ್ಮಣ, ನಿನ್ನ ಅಣ್ಣನ್ಗೆ ಸಹಾಯ ಮಾಡು, ಹೋಗು, ನೀನ್ ಇಲ್ಲಿಂದ ಹೋಗು, ಬೇಗ ಹೋಗಿ ನೋಡು ಏನಾಯ್ತು ಅಂತಾಳೆ. ಆದ್ರೆ ಲಕ್ಷ್ಮಣ ಮಾತ್ರ ಶಾಂತವಾಗಿ ಹಂಗೇ ನಿಂತಿದ್ದಾನೆ, ಅವನ್ ಇದ್ದಿದ್ದ ಜಾಗದಲ್ಲೇ ಇದ್ದಾನೆ. ಅವನ್ ಹೇಳ್ತಾನೆ, ಏನೂ ಆಗಿರಲ್ಲ ಅಣ್ಣನ್ಗೆ, ಖಂಡಿತ ರಾಮನಿಗೆ ಯಾರು ಏನು ಮಾಡಕ್ಕಾಗಲ್ಲ, ಅದ್ ಸಾಧ್ಯನೇ ಇಲ್ಲ, ರಾಮನಿಗೇನೋ ಅಪಾಯ ಇದೆ ಅನ್ನೋದು ನಿಜ ಅಲ್ವೇ ಅಲ್ಲ, ನೀವು ಯೋಚನೆ ಮಾಡ್ಬೇಡಿ, ನೋಡಿ ಅವರೇ ಒಂದ್ ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ ಅಂತ ಹೇಳ್ಕೊಂಡು ಅವಳು ಅವ್ನ್ ನಿಂತಿರ್ತಾನ ಅಲ್ಲೇ. ಅದನ್ ನೋಡಿ ಸೀತೆಗೆ ಇನ್ನೊಂದಷ್ಟು ಕೋಪ ಬರುತ್ತೆ. ಇಷ್ಟೆಲ್ಲ ನಾನು ಹೇಳ್ತಾ ಇದ್ದೀನಿ, ನೀನ್ ಹೋಗ್ತಾ ಇಲ್ವಾ, ಯಾಕೆ, ಏನ್ ಉದ್ದೇಶ ನಿನ್ಗೆ, ಏನಕ್ಕೆ ಹಿಂಗ್ ನಿಂತಿದೀಯಾ ಈ ತರ, ನಿಮ್ಮ ಅಣ್ಣ ಇಲ್ದೇ ಇರೋವಾಗ ನನ್ ಮೇಲೆ ಏನೋ ನಿನ್ಗೆ ತಪ್ಪಾದ ಆಸೆ ಇದೆಯಾ, ಅದಕ್ಕೋಸ್ಕರನೇ ನೀನ್ ಬಂದಿದ್ದ ನಮ್ ಜೊತೆ ಅಯೋಧ್ಯೆಯಿಂದ, ಇಲ್ಲ ನಿನ್ನನ್ ಭರತ ಕಳ್ಸದ್ನ, ಅವನಿಗ್ ರಾಜ್ಯ ಬೇಕಿತ್ತು, ನಿನಗ್ ನನ್ ಮೇಲೆ ಆಸೆ ಇತ್ತು ಅಂತ, ಇಲ್ಲ ಅಲ್ಲಿ ಕರ್ಕೊಂಡ್ ಬಾ ಈ ಸೀತೆನ ಅಂತ ಭರತ ಹೇಳ್ ಕಳ್ಸದ್ನ, ಏನಕ್ಕೆ ಹಿಂಗ್ ನಿಂತಿದ್ಯಾ, ಹೋಗು ಬೇಗ ಅಂತ ಹೇಳ್ತಾಳೆ ಸೀತೆ. ರಾ ಲಕ್ಷ್ಮಣ ಮತ್ತೆ ನಿಧಾನಕ್ಕೆ ಹೇಳಕ್ ನೋಡ್ತಾನೆ, ರಾಮನಿಗೆ ಏನೂ ಆಗಲ್ಲ, ರಾಮ ಅಜೇಯ, ಅವನ್ ಯಾರು ಏನು ಕಷ್ಟ ಕೊಡಕ್ಕಾಗಲ್ಲ, ಆ ಮಾರೀಚಾನೆ, ಆ ನಾನ್ ನನ್ಗ್ ಗೊತ್ತು ಆ ಜಿಂಕೆ ಅಂದ್ರೆ ಅದು ಮಾರೀಚಾನೆ, ಅದೇನೋ ಈ ರಾಕ್ಷಸರು ಒಂದ್ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಾರೆ, ನಾವು ಅವ್ರನ್ನೆಲ್ಲ ಕೊಂದಾಕದ್ವಲ್ಲ ಅಲ್ಲಿ ಹ್ಮ್ ಜನಸ್ಥಾನದಲ್ಲಿ, ಅದಕ್ಕೋಸ್ಕರ ಅವರು ನಮ್ಮನ್ನ ಏನೋ ಒಂದು ಸೀಡ್ ತೀರ್ ತೀರ್ಸ್ಕೋಬೇಕು ನಮ್ಮೇಲಿಂದ ಅಂತ ಅವ್ರು ಬಂದಿದ್ದಾರೆ, ಏನೋ ಪ್ಲಾನ್ ಮಾಡ್ತಾ ಇದ್ದಾರೆ, ನೀವು ಪ್ಲೀಸ್ ಈ ತರ ಮಾತಾಡ್ಬೇಡಿ ಅಂತ ತುಂಬಾ ಅವ್ನು ಹೇಳಕ್ ನೋಡ್ತಾನೆ. ಆದ್ರೂ ಸೀತೆಗೆ ನೆಮ್ಮದಿ ಇಲ್ಲ, ಅವಳು ತುಂಬಾ ಒಂಥರ ಉತ್ತೇಜಿತ ಆಗ್ಬಿಟ್ಟಿದ್ದಾಳಲ್ಲ ಇವಾಗ, ಏನೇನೋ ಮಾತಾಡಬಾರ್ದು ಅಂತ ವಿಷಯಗಳನ್ನೆಲ್ಲ ಮಾತಾಡ್ಬಿಟ್ಟಿದ್ದಾಳೆ. ಈಗ ಅವಳು ಹೇಳ್ತಾಳೆ, ನೋಡು ನೀನ್ ಹೋಗ್ಲಿಲ್ಲ ಅಂದ್ರೆ ನಾನ್ ಜೀವ ಕೊಟ್ಬಿಡ್ತೀನಿ, ನೀನೇನ್ ಅನ್ಕೊಂಡಿದ್ಯಾ, ಇಲ್ಲಿ ನಿಂತ್ಕೊಂಡು ನೀನ್ ಇಲ್ಲಿದ್ರೆ ನಾನ್ ನಿನ್ ಜೊತೆ ಬರ್ತೀನಿ ಅಂತ ಅನ್ಕೊಂಡಿದ್ಯಾ, ಅದ್ ಖಂಡಿತ ಯಾವತ್ತೂ ಸಾಧ್ಯ ಇಲ್ಲ. ರಾಮನ್ ಬಿಟ್ಟು ನಾನ್ ಯಾವುದೇ ಒಂದು ಪುರುಷನನ್ನ ಕಾಲಿಂದಾನೂ ನಾನ್ ಮುಟ್ಟಲ್ಲ, ನಾನ್ ಇಲ್ಲೇ ಗೋದಾವರಿನಲ್ಲಿ ಗುದ್ ಹೋಗ್ಬಿಟ್ಟು ನಾನ್ ಜೀವ ಕೊಟ್ಬಿಡ್ತೀನಿ, ಇಲ್ಲ ಅಂದ್ರೆ ನಾನು ಇಲ್ಲಿ ಒಂದು ಅಗ್ನಿ ಮಾಡ್ಬಿಟ್ಟು ನಾನ್ ನನ್ ಪ್ರಾಣ ಬಿಟ್ಬಿಡ್ತೀನಿ, ನೀನ್ ಇವಾಗ ಹೋಗ್ಲಿಲ್ಲ ಅಂದ್ರೆ ನಾನು ಈ ತರ ಮಾಡ್ಲೇಬೇಕಾಗತ್ತೆ, ಯಾಕಂದ್ರೆ ನನ್ಗೆ ಈ ತರ ಆಗಲ್ಲ ನೋಡಕ್ಕೆ ಇದನ್ನ, ನೀನ್ ಹೋಗು ಹೋಗು ಅಂತಾಳೆ. ಮತ್ತೆ ಆವಾಗ ಲಕ್ಷ್ಮಣನ್ಗೆ ಅರ್ಥ ಆಗುತ್ತೆ, ಓಕೆ ಸರಿ ಇವಾಗ ಇನ್ ಏನ್ ಹೇಳಿದ್ರು ಇವಳು ಕೇಳಿಸ್ಕೊತಾ ಇಲ್ಲ ಅಂತ. ಯಾವಾಗ್ಲೂ ಈ ಲಕ್ಷ್ಮಣ ಸೀತೆ ರಾಮ ಇದ್ರೆ ಅವ್ರ ಹಿಂದೆ ಒಂದಡಿ ಹಿಂದೆನೆ ನಿಂತ್ಕೊಂಡು ಮಾತಾಡ್ತಾ ಇದ್ದ. ಈಗ ಇನ್ನೇನ್ ಮಾಡಕ್ ಗೊತ್ತಿಲ್ಲ ಅವನ್ಗೆ, ಬರ್ತಾನೆ, ಅವಳ ಮುಂದೆ ಬಂದ್ ನಿಂತ್ಕೊಂಡು ಕೈ ಮುಗ್ದು ನಮಸ್ಕಾರ ಮಾಡ್ಬಿಟ್ಟು, ನಿಮ್ಮ ಆದೇಶ ಅಂತ ತಿಳ್ಕೊಂಡು ನಾನು ಇವಾಗ ಹೋಗ್ತಾ ಇದ್ದೀನಿ, ಈ ವನದೇವತೆಗಳೆಲ್ಲ ನಿಮ್ಮನ್ನ ರಕ್ಷಣೆ ಮಾಡ್ಲಿ, ನನ್ಗೇನೋ ಇಲ್ಲಿ ತುಂಬಾ ತಪ್ಪು ನಡೆಯೋದಿದೆ ಅನ್ನೋ ತರ ಒಂದ್ ಭಯ ಅನ್ಸ್ತಾ ಇದೆ, ನಾನ್ ಇಲ್ಲಿರಲ್ಲ, ಆದ್ರೆ ಈ ವನದೇವತೆಗಳು ನಿಮ್ಮನ್ ಕಾಪಾಡ್ಲಿ, ನನ್ಗ್ ಏನೋ ಒಂದು ತುಂಬಾ ಮನ್ಸಲ್ಲಿ ಶಂಕೆ, ನನ್ಗ್ ಸಂದೇಹ, ನನ್ ಮತ್ತೆ ನಿಮ್ಮನ್ನ ರಾಮನ್ ಜೊತೆ ಹ್ಮ್ ಸರಿಯಾದ ರೀತಿಯಲ್ಲಿ ನೋಡಕ್ ಸಾಧ್ಯ ಆಗತ್ತಾ ಅಂತ ನಂಗೊಂದ್ ಡೌಟ್ ಇದೆ, ಇವರೆಲ್ಲ ನಿಮ್ಮನ್ ರಕ್ಷಣೆ ಮಾಡ್ಲಿ ಈ ವನದೇವತೆಗಳು ಅಂತ ಬೇಡ್ಕೊಂಡು ನಮಸ್ಕಾರ ಮಾಡ್ಬಿಟ್ಟು ಅವನು ಹೋಗ್ತಾನೆ. ಹಿಂದೆ ನೋಡ್ಕೊಂಡ್ ನೋಡ್ಕೊಂಡೇ ಹೋಗ್ತಾನೆ. ಆದ್ರೆ ಅವನ್ ಒಳಗ್ ಹೋಗಿದ ತಕ್ಷಣ, ಕಾಡೊಳಗ್ ಹೋಗಿದ ತಕ್ಷಣ ಅಲ್ಲಿ ಯಾರು ಬರ್ತಾರೆ, ಯಾರ್ ಕಾಯ್ತಾ ಇರೋದು ಇವಾಗ ಈ ಈ ಕ್ಷಣಕ್ಕೆ ಕಾಯ್ತಾ ಇರೋದು ರಾವಣ. ಅವನ್ ಬರ್ತಾನೆ. ಅಲ್ಲಿ ವಾಲ್ಮೀಕಿ ಶ್ಲೋಕ ಇದೆ, ಉಪತಸ್ಥೇ ಚ ವೈದೇಹಿಂ ಭಿಕ್ಷುರೂಪೇಣ ರಾವಣಃ ಅಭವ್ಯೋ ಭವ್ಯ ರೂಪೇಣ ಭರ್ತಾರಂ ಅನುಶೋಚಿ ಶೋಚತಿಂ. ಈ ರಾವಣ, ಅಭವ್ಯವಾದ ಈ ರಾವಣ ಒಂದು ಭವ್ಯ ರೂಪ, ಒಂದು ಭಿಕ್ಷು ತರ ಒಂದು ರೂಪ ಹಾಕೊಂಡು ವೈದೇಹಿ ಹತ್ರ ಬಂದ. ಯಾವ ವೈದೇಹಿ, ಯಾವ ಸೀತೆ ಅವಳ ಪತಿಯ ಬಗ್ಗೆ ಅಷ್ಟೆಲ್ಲ ಚಿಂತೆ ಮಾಡ್ಕೊಂಡು ಅತ್ಕೊಂಡು ಕೋಪ ಮಾಡ್ಕೊಂಡು ಲಕ್ಷ್ಮಣನ್ ಮೇಲೆ ಆ ಒಂದು ಪರಿಸ್ಥಿತಿಯಲ್ಲಿ ಇದ್ಲಲ್ಲ, ಅವಳ ಮುಂದೆ ಈ ಅಭವ್ಯವಾದ ರಾವಣ ಒಂದ್ ಒಳ್ಳೆ ಬ್ರಾಹ್ಮಣ ಸನ್ಯಾಸಿ ತರ ವೇಷ ಹಾಕೊಂಡು ಅಲ್ಲಿ ಬಂದ್ ನಿಂತ್ಕೋತಾನೆ. ಅವನಲ್ಲಿ ಬಂದಿದ ತಕ್ಷಣ ಮಾತಾಡಕ್ ಶುರು ಮಾಡ್ತಾನೆ. ಸಾಮಾನ್ಯವಾಗಿ ನಮಗ್ ಗೊತ್ತಿದೆ, ಸನ್ಯಾಸಿಗಳು ಜಾಸ್ತಿ ಮಾತಾಡಲ್ಲ, ಮಾತಾಡಬಾರ್ದು. ಆದ್ರೆ ಈ ರಾವಣ ಅಲ್ಲಿ ಬಂದ್ಬಿಟ್ಟು ಸೀತೆ ನೋಡಿ ಅವನಿಗೆ ಒಂಥರ ಅವರೆಲ್ಲ ಏನ್ ವರ್ಣನೆ ಮಾಡಿದ್ರಲ್ಲ ಅದಕ್ಕಿಂತ ನಿಜವಾದ ತನ್ನ ಸ್ವಂತ ಕಣ್ಣಿನಿಂದ ನೋಡಿದ್ರೆ ಎಷ್ಟು ಸೌಂದರ್ಯ, ಎಷ್ಟು ಸುಂದರವಾಗಿದ್ದಾಳೆ ಈ ಸೀತೆ ಅಂತ ನೋಡಿದ್ದು ಅವನಿಗೆ ಅವನ್ ನಾಲ್ಗೆ ಮೇಲೆ ಒಂದ್ ಸಂಯಮನೇ ಇಲ್ವಲ್ಲ, ಒಂದ್ ಕಂಟ್ರೋಲ್ ಇಲ್ಲ. ಮಾತಾಡಕ್ ಶುರು ಮಾಡ್ತಾನೆ. ಓ, ನೀನ್ ಇಷ್ಟು ಸುಂದರವಾಗಿದೀಯಾ, ಯಾರ್ ನೀನು, ಇಲ್ಲಿ ಯಾಕಿದೀಯಾ ಈ ಕಾಡಲ್ಲಿ, ನಿನ್ ಮುಖ ಹಿಂಗಿದೆ, ನಿನ್ ಕೈ ಹಿಂಗಿದೆ, ನಿನ್ ಶರೀರ ಹಿಂಗಿದೆ, ಎಲ್ಲ ಒಂದ್ ಯಾವ ತರ ಸನ್ಯಾಸಿ ಖಂಡಿತ ಮಾತಾಡ್ಬಾರ್ದು ಅದನ್ನೆಲ್ಲ ಮಾತಾಡ್ಬಿಟ್ಟು ಆಮೇಲೆ ನೀನ್ ಯಾರು, ಯಾಕೆ ಇಲ್ಲಿದೀಯಾ ಅಂತ ಕೇಳ್ತಾನೆ. ಈ ಸೀತೆ ನೋಡ್ತಾಳೆ, ಯಾರೋ ಸನ್ಯಾಸಿ ಬಂದಿದ್ದಾರೆ, ಸರಿ ನಮ್ಮ ಕರ್ತವ್ಯ, ಸನ್ಯಾಸಿ ಬಂದ್ರೆ ಯಾರೋ ಅತಿಥಿ ದೇವೋಭವ ಅಂತ ಹೇಳ್ತೀವಿ, ಅವ್ರಿಗೆ ಒಂದು ಆತಿಥ್ಯವನ್ನ ಕೊಡ್ಬೇಕು, ಅವ್ರಿಗೆ ಏನೇನ್ ಬೇಕು ಅದೆಲ್ಲ ಕೊಟ್ಟು ಗೌರವ ಮಾಡ್ಬೇಕು ಅವ್ರಿಗೆ ಅಂತ ಅವಳು ಒಳಗ್ ಕರಿತಾಳೆ, ಕೂರ್ಸ್ತಾಳೆ, ದರ್ಬೆ ಹಾಕಿ ಅಲ್ಲಿ ಕೂರ್ಸ್ತಾಳೆ. ಆಮೇಲೆ ಅವ್ರಿಗೆ ಆ ಹಣ್ಣು ಕಾಯಿ ಅದೇನಿತ್ತು ಅವ್ರ ಹತ್ರ ನೀರು ಅದೆಲ್ಲ ಕೊಡ್ತಾಳೆ ಅಲ್ಲಿ. ಆಮೇಲೆ ಅವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ಬೇಕಲ್ಲ ಇವಾಗ, ಇದೆಲ್ಲ ಮಾಡ್ಬಿಟ್ಟು ಆಮೇಲೆ ಹೇಳ್ತಾಳೆ ಸೀತೆ, ದುಹಿತಾ ಜನಕಸ್ಯ ಅಹಂ ಮೈಥಿಲಸ್ಯ ಮಹಾತ್ಮನಃ ಸೀತಾ ನಾಮ್ನಾ ಅಸ್ಮಿ ಭದ್ರಂತೆ ರಾಮಸ್ಯ ಮಹಿಷಿ ಪ್ರಿಯ. ನಾನು ಜನಕರಾಜನ ಪುತ್ರಿ, ಮಿಥಿಲೆಯ ರಾಜ ಜನಕ ಅವರ ಪುತ್ರಿ ನಾನು, ನನ್ನ ಹೆಸರು ಸೀತಾ ಮತ್ತು ನಾನು ರಾಮನ ಪ್ರಿಯವಾದ ರಾಣಿ ಅಂತ ಹೇಳ್ತಾಳೆ. ಭದ್ರಂತೆ ಅಂತಾಳೆ, ನೀನ್ ಜೋಪಾನವಾಗಿರು ಅನ್ನೋ ತರ, ನಿಮ್ಗೆ ಒಳ್ಳೇದಾಗ್ಲಿ ಅನ್ನೋ ತರ ಹೇಳ್ತಾಳೆ ಅವಳು. ಇಲ್ಲಿ ಆಚಾರ್ಯರು ಹೇಳ್ತಾಳೆ, ಅವಳು ಯಾಕೆ ಇದನ್ನ ಹೇಳ್ತಾ ಇದ್ದಾಳೆ, ಭದ್ರಂತೆ ಅಂತ ಯಾಕೆ ಹೇಳ್ತಾ ಇದ್ದಾಳೆ? ಯಾಕೆಂದ್ರೆ ಅವಳು ಇಂಡಿಕೇಟ್ ಮಾಡ್ತಾ ಇದ್ದಾಳೆ ಇಂಡೈರೆಕ್ಟ್ ಆಗಿ. ಏನ್ ಹೇಳಕ್ ನೋಡ್ತಾ ಇದ್ದಾಳೆ ಅಂದ್ರೆ, ನೀವು ಮಾತಾಡೋ ಶೈಲಿ ಸರಿ ಇಲ್ಲ, ಏನಾದ್ರೂ ಒಂದ್ ತಪ್ಪಾಗಿ ಒಂದ್ ಅಭಿಪ್ರಾಯ ಇಟ್ಕೊಂಡು ನೀನ್ ಇಲ್ಲಿ ಬಂದಿದ್ರೆ ರಾಮನ ಮಹಿಷಿ ನಾನು, ರಾಮನ ರಾಣಿ ನಾನು, ರಾಮನ ಪರಾಕ್ರಮ ಹೆಂಗಿದೆ ಅಂದ್ರೆ ನಿನಗ್ ಕೆಟ್ಟದಾಗ್ಬಿಡುತ್ತೆ, ನೀನ್ ಭದ್ರವಾಗಿರು, ನೀನ್ ಜೋಪಾನವಾಗಿರು ಅಂತ ಹೇಳ್ತಾಳೆ. ಸೊ ಇವ್ರು ಇವಾಗ ಕೇಳಿದಾರಲ್ಲ, ನೀನ್ ಯಾರು, ಯಾಕೆ ಇಲ್ಲಿದ್ಯಾ ಕಾಡಲ್ಲಿ ಅಂತ ಎಲ್ಲ, ಅದನ್ನು ಉತ್ತರ ಕೊಡ್ಬೇಕು ಅಂತ ಅದೇ ಗೌರವದಿಂದ, ಯಾರೋ ಸನ್ಯಾಸಿ ಇದ್ದಾರೆ, ಅವಳಿಗೆ ಏನೇ ಮನ್ಸಲ್ಲಿ ಡೌಟ್ ಇದ್ರುನು ಸನ್ಯಾಸಿ ಇದ್ದಾರೆ, ಅವ್ರ ಗೌರವ ಕೊಡ್ಬೇಕು, ಅವ್ರು ಕೇಳಿದ್ದೆಲ್ಲ ಹೇಳ್ಬೇಕು ಅಂತ ಅವಳು ಪುನಃ ಎಲ್ಲ ಹೇಳ್ಕೊಂಡ್ ಬರ್ತಾಳೆ. ಹೇಗ್ ರಾಮ ಶೂರ್ಪಣಖೆ ಹತ್ರ ಹೇಳಿದ್ನಲ್ಲ ಆತರ ಇವಳು ಮತ್ತೆ ಅವಳು ಸ್ಟಾರ್ಟಿಂಗ್ ಇಂದ ಹಿಡಿದು ಇಲ್ಲಿ ತನಕ ಎಲ್ಲ ಕತೆ ಹೇಳ್ಕೊಂಡ್ ಬರ್ತಾಳೆ. ಆಮೇಲೆ ಅವಳು ರಾವಣನ ಕೇಳ್ತಾಳೆ, ನೀವ್ ಯಾರು ಅಂತ. ಈಗ ಸಾಮಾನ್ಯವಾಗಿ ಯಾರಾದ್ರೂ ಸನ್ಯಾಸಿ ಬಂದ್ರೆ, ಸನ್ಯಾಸಿ ಅಂದ್ರೆ ಅವ್ರ ಪ್ರಪಂಚ ಎಲ್ಲ ಬಿಟ್ಟಿರೋರಲ್ಲ, ಅವ್ರನ್ನ ಸಾಮಾನ್ಯವಾಗಿ ಯಾರು, ನೀವ್ ಯಾರು, ನಿಮ್ದೇನ್ ಹಿನ್ನೆಲೆ ಅಂತ ಕೇಳಲ್ಲ. ಆದ್ರೆ ಇವಳು ಇವಾಗ ಸೀತೆಗೆ ಡೌಟ್ ಇದೆ ಮನ್ಸಲ್ಲಿ, ಅವಳು ನೀವ್ ಯಾರು ಅಂತ ಕೇಳ್ತಾಳೆ. ಆಗ ಅವನ್ ಹೇಳ್ತಾನೆ, ನಾನು ರಾವಣ, ನಾನು ಲಂಕೇಶ್ವರ, ನಾನು ಈ ಇಡೀ ಪ್ರಪಂಚಕ್ಕೆ ನಾನ್ ರಾಜ, ನನ್ನಲ್ಲಿರೋ ಅಷ್ಟು ಸಾಮರ್ಥ್ಯ, ಅಷ್ಟು ಒಂದ್ ಪರಾಕ್ರಮ ಯಾರಿಗೂ ಇಲ್ಲ ಇಲ್ಲಿ. ನೀನು ಈ ರಾಮನ್ ಜೊತೆ ಇದೆಯಲ್ಲ, ಅದ್ ನಿನ್ ಶೋ ನಿನಗ್ ಶೋಭೆನೇ ಕೊಡಲ್ಲ, ನನ್ ಜೊತೆ ಬಾ, ನಾನ್ ನಿನ್ನನ್ ಕರ್ಕೊಂಡ್ ಹೋಗಕ್ ಬಂದಿದ್ದೀನಿ, ನಿನ್ನನ್ನ ನನ್ನ ರಾಣಿ, ನನ್ನ ಏನ್ ಮಹಿಷಿ ಮಾಡಕ್ ಕರ್ಕೊಂಡ್ ಬಂದ್ ಹೋಗ್ಬೇಕು ನಾನು ಅಂತ ಬಂದಿದ್ದೀನಿ, ನೀನ್ ನನ್ ಜೊತೆ ಬರ್ಬೇಕು, ಆವಾಗ್ಲೇ ನಿನಗ್ ಶೋಭೆ ಇರೋದು, ನನ್ ಜೊತೆ ಇದ್ರೇನೆ ನಿನಗೊಂದು ಗೌರವ ಇರುತ್ತೆ ಅಂತ ಹೇಳ್ತಾನೆ. ಅದ್ ಕೇಳಿಸ್ಕೊಂಡು ಸೀತೆಗೆ ತುಂಬಾ ಕೋಪ ಬರುತ್ತೆ. ಅವಳು ಎಷ್ಟು ಕನ್ವಿನ್ಸ್ ಮಾಡಕ್ ನೋಡ್ತಾಳೆ. ಅವಳು ಹೇಳ್ತಾಳೆ, ತ್ವಂ ಪುನಃ ಜಂಬುಕಃ ಸಿಂಹಿಂ ಮಾಂ ಇಹ ಇಚ್ಛಸಿ ದುರ್ಲಭಾಂ ನಹಂ ಶಕ್ಯಾ ತ್ವಯಾ ಸ್ಪೃಷ್ಟುಂ ಆದಿತ್ಯಸ್ಯ ಪ್ರಭಾಯಥ. ನೀನು ಒಂದ್ ನರಿ ತರ ಇದೀಯ, ನಾನು ಸಿಂಹಿಕೆ. ಸಿಂಹಿಕೆ ಅಂದ್ರೆ ಏನು? ಸಿಂಹನ ಆ ಜೋಡಿದಾರಿ ಅಲ್ವಾ? ಸೊ ನಾ ಸಿಂಹ ಯಾರು? ರಾಘವ ಸಿಂಹ, ರಾಮನನ್ನ ಹೇಳ್ತಾ ಇದ್ದಾಳೆ ಸಿಂಹ ಅಂತ. ಅವನ ಪತ್ನಿ ನಾನು, ನಾನು ಸಿಂಹಿಕೆ ತರ, ನೀನು ಒಂದ್ ನರಿ ತರ. ಯಾವತ್ತಾದ್ರೂ ಒಂದ್ ನರಿ ಹೋಗ್ಬಿಟ್ಟು ಒಂದ್ ಸಿಂಹಿಕೆ ಹತ್ರ ಹೋಗ್ಬೋದಾ? ಅದ್ ಆಸೆ ಪಡ್ಬೋದಾ ಸಿಂಹಿಕೆ ಮೇಲೆ? ಸಾಧ್ಯ ಇಲ್ಲ. ಅದೇ ತರ ಹೇಗೆ ಒಬ್ಬ ವ್ಯಕ್ತಿ ಸೂರ್ಯನ ಪ್ರಭೆಯನ್ನ ಹಿಡಿಯಕ್ ನೋಡಿದ್ರೆ ಅವನ್ಗದ್ ಸಾಧ್ಯನೇ ಇಲ್ಲ, ಆ ಪ್ರಭೆಯನ್ ಹಿಡಿಯಕ್ ಹೋದ್ರೆ ಅವನ್ ಸುಟ್ಟು ಹೋಗ್ತಾನೋ, ಆ ತರ ನೀನ್ ನನ್ನನ್ ಮುಟಕ್ ಬಂದ್ರೆ, ನೀನ್ ಏನಾದ್ರೂ ನನ್ನನ್ ಆಸೆ ಪಟ್ರೆ ನಿನಗ್ ಕೆಟ್ಟದ್ ನಡೆಯತ್ತೆ, ಈ ಆಸೆ ಎಲ್ಲ ಬಿಟ್ಬಿಡು, ಇದ್ ತಪ್ಪು ಅಂತ ಎಲ್ಲ ಹೇಳಕ್ ನೋಡ್ತಾಳೆ. ಆದ್ರೆ ರಾವಣ ಕೇಳಕ್ಕೆ ರೆಡಿ ಇಲ್ಲ. ಅವನಿಲ್ಲಿ ಒಂಥರ ಕಾಮಭರಿತನಾಗಿ ಬಂದಿದಾನಲ್ಲ, ಈಗ ಅವನು ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬೇಕು, ಅಪಹರಣ ಮಾಡ್ಬೇಕಂತಾನೆ ಬಂದಿರೋದು. ಅವಳು ಏನೋ ಹೇಳ್ತಾಳೆ, ಅವನೇನೋ ಹೇಳ್ತಾಳೆ, ಇಷ್ಟೆಲ್ಲ ಸ್ವಲ್ಪ ವಾಕ್ ವಾದ್ಯ, ವಾಕ್ ಇದು ಏನಂತೀರ ಯುದ್ಧ ಅಲ್ಲಿ ನಡೆಯುತ್ತೆ. ಆದ್ರೆ ಕಡೆಗೆ ರಾವಣ ಸರಿ ಇವಾಗ ಟೈಮ್ ಆಯ್ತು, ಇನ್ ಇದನ್ನ ಮಾತಾಡಿ ಉಪಯೋಗ ಇಲ್ಲ ಅಂತ ಹೇಳಿ ಅವಳನ್ನ ಕನ್ವಿನ್ಸ್ ಮಾಡಕ್ ಆಗಲ್ಲ, ಈಗ ಫೋರ್ಸ್ ಇಂದಾನೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಸೀತೆಯನ್ನ ಎಳ್ಕೋತಾನೆ. ಎಡಗೈಯಲ್ಲಿ ಅವಳ ಕೂದ್ಲು, ಅವಳ ಜುಟ್ಟು, ತಲೆ ಹಿಡ್ಕೋತಾನೆ. ಬಲಗೈಯಲ್ಲಿ ಅವಳ ಕಾಲ್ ಹತ್ರ ಇದ್ರ ಪಾದದ ಹತ್ರ ಹಿಡ್ಕೊಂಡು ಎತ್ಕೊಂಡು ಅವಳನ್ನ ಪುಷ್ಪಕ ವಿಮಾನದಲ್ಲಿ ಕೂರ್ಸ್ಕೊಂಡು ಹೊರಟು ಬಿಡ್ತಾನೆ. ಇದು ವಾಲ್ಮೀಕಿ ರಾಮಾಯಣದಲ್ಲಿ ಈ ತರ ಇದೆ. ಕಂಬ ರಾಮಾಯಣದಲ್ಲಿ ಅವ್ರು ಹೇಳ್ತಾರೆ, ರಾವಣನಿಗೆ ಧೈರ್ಯ ಇಲ್ಲ, ಸೀತೆನ್ ಮುಟ್ಟೋ ತರ ಧೈರ್ಯ ಇಲ್ಲ. ಅವನೇನ್ ಮಾಡ್ತಾನೆ, ಸೀತೆ ನಿಂತಿರೋ ಆ ಆಶ್ರಮ ಇದೆಯಲ್ಲ, ಆ ನೆಲದ ಸಮೇತ, ಆ ಭೂಮಿ ಸಮೇತ ಆ ಭಾಗ ಎತ್ಕೊಂಡು ಪುಷ್ಪಕ ವಿಮಾನದಲ್ಲಿ ಇಟ್ಕೊಂಡು ಕರ್ಕೊಂಡು ಹೋಗ್ತಾನೆ ಅಂತ ಆ ತರ ಕಂಬ ರಾಮಾಯಣದಲ್ಲಿ ಡಿಸ್ಕ್ರೈಬ್ ಮಾಡಿದ್ದಾರೆ. ಸರಿ, ಈ ಸೀತಾ ಸೀತೆ ಇವಾಗ ಒದ್ಲಾಡ್ತಾ ಇದ್ದಾಳೆ, ಕೂಗಾಡ್ತಾ ಇದ್ದಾಳೆ, ಅವಳೇ ತನ್ನನ್ ಬಿಡ್ಸ್ಕೊಳಕ್ ನೋಡ್ತಾ ಇದ್ದಾಳೆ, ಆಗ್ತಾ ಇಲ್ಲ. ಯಾಕಂದ್ರೆ ರಾವಣ ತುಂಬಾ ಶಕ್ತಿವಂತ, ಅವಳಿಗೇನ್ ಶಕ್ತಿ ಇದೆ ಅವನ್ ಮುಂದೆ. ಈ ತರ ಕೂಗಾಡ್ತಾಳೆ, ಓ ಲಕ್ಷ್ಮಣ, ಓ ರಾಮ, ಬನ್ನಿ ನನ್ನ ಕಾಪಾಡಿ ಕಾಪಾಡಿ ಅಂತ ಕೂಗ್ತಾಳೆ. ಆದ್ರೆ ಅವ್ರೆಲ್ಲೂ ಹತ್ರದಲ್ಲಿಲ್ಲ, ಅವ್ರಿಗೇನು ಕೇಳಿಸಲ್ಲ ಇದೆಲ್ಲ. ಅವಳೆಲ್ಲೋ ಅವರೆಲ್ಲೋ ದೂರ ಕಾಡೊಳಗಿದ್ದಾರೆ. ಆಮೇಲೆ ಕೂಗ್ತಾಳೆ, ಈ ವನದೇವತೆಗಳ ಹತ್ರ ಕೂಗ್ತಾಳೆ, ಮರಗಳ ಹತ್ರ ಕೂಗ್ತಾಳೆ, ಅಲ್ಲಿರೋ ಪಕ್ಷಿ ಪ್ರಾಣಿಗಳ ಹತ್ರ ಕೂಗ್ತಾಳೆ, ಗೋದಾವರಿ ನದಿಗೆ ಹೇಳ್ತಾಳೆ, ನನ್ನನ್ನು ಕಾಪಾಡಿ, ಅಯ್ಯೋ ನನ್ನನ್ನು ಇವನ್ ರಾವಣ ಕರ್ಕೊಂಡು ಹೋಗ್ತಾ ಇದ್ದಾನೆ, ಏನಾದ್ರೂ ಮಾಡಿ ಇದು ಈ ವಿಷಯ ರಾಮನಿಗೆ ತಿಳಿಸಿ, ಅವನಿಗೆ ಈ ವಿಷಯ ತಿಳಿಸಿ ಅಂತ ಬೇಡ್ಕೋತಾಳೆ. ಹಂಗೆ ಹೋಗ್ತಾ ಇದ್ದಾರೆ ಮುಂದೆ. ಸ್ವಲ್ಪ ದೂರ ಹೋದ್ರೆ ಅಲ್ಲಿ ಜಟಾಯು ಕಾಣಿಸ್ಕೋತಾನೆ. ಆವಾಗ ಸೀತೆಗೆ ನೆನಪು ಬರುತ್ತೆ, ಇವ್ರು ನಾನ್ ಸೀತೆನ ರಕ್ಷಣೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ. ಕೂಗ್ತಾಳೆ ಜಟಾಯು ಹತ್ರ, ನೀವು ನನ್ನ ತಂದೆ ಸ್ಥಾನದಲ್ಲಿದ್ದೀರಾ, ನೀವಾದ್ರೂ ನನ್ನ ಕಾಪಾಡಿ ಕಾಪಾಡಿ ಅಂತ ಬೇಡ್ಕೋತಾಳೆ. ಜಟಾಯು ಇದನ್ನ ನೋಡಿದ ತಕ್ಷಣ ಅವನ್ಗೆ ಅರ್ಥ ಆಗುತ್ತೆ, ಓ ಇದು ರಾವಣ, ಇವನ್ ಏನೋ ಸೀತೆನ ಅಪಹರಣ ಮಾಡ್ತಾ ಇದ್ದಾನಂತ. ಅಲ್ಲಿ ಹೋಗಿ ಜೋರಾಗಿ ರಾವಣನ ಹತ್ರ ಸ್ವಲ್ಪ ಏನೋ ಒಂದು ಯುದ್ಧ ಮಾಡಕ್ ನೋಡ್ತಾನೆ. ಜಟಾಯುಗ್ ವಯಸ್ಸಾಗಿದೆ, ಜಟ ಜಟಾಯುಗೂ ಅಷ್ಟು ಶಕ್ತಿ ಇಲ್ಲ. ರಾವಣನಿಗೆ ಎಲ್ಲಾ ಶಕ್ತಿನೂ ಇದೆ, ಅವನ್ ವಿಮಾನದಲ್ಲಿ ಬೇರೆ ಇದ್ದಾನೆ, ರಾವಣನಿಗೆ ಎಲ್ಲ ಅಡ್ವಾಂಟೇಜ್ ಇದೆ. ಆದ್ರೂ ಈ ಜಟಾಯು ಬಿಡಲ್ಲ, ಆದಷ್ಟು ಘೋರವಾಗಿ ಅಲ್ಲಿ ಒಂದು ಯುದ್ಧ ಮಾಡಿ ನೋಡ್ತಾನೆ. ಆದ್ರೆ ಕಡೆಗೆ ರಾವಣ ಏನ್ ಮಾಡ್ತಾನೆ, ಅವನ ಆ ಪಕ್ಷಿಯ ಇದು ಇರುತ್ತಲ್ಲ ವಿಂಗ್ಸ್, ಅದನ್ನ ಕತ್ತರಿಸ್ ಹಾಕ್ಬಿಡ್ತಾನೆ. ಕೆಳಗ್ ಬಿದ್ದು ಹೋಗ್ತಾನೆ ಜಟಾಯು. ಇನ್ನು ಅವನಿಗೆ ಶಕ್ತಿನೂ ಇಲ್ಲ, ಅವನ್ ರೆಕ್ಕೆನೂ ಇಲ್ಲ, ಏನಿಲ್ಲ, ಏನು ಮಾಡಕ್ಕಾಗಲ್ಲ. ಇನ್ನೇನ್ ಸಾಯೋ ಸ್ಥಿತಿನಲ್ಲಿದ್ದಾನೆ, ಆ ತರ ಬಿದ್ದು ಹೋಗ್ಬಿಡ್ತಾನೆ ಜಟಾಯು. ಸೀತೆನ ಎಳ್ಕೊಂಡು ರಾವಣ ಹೋಗ್ಬಿಡ್ತಾನೆ ಪುಷ್ಪಕ ವಿಮಾನದಲ್ಲಿ. ಸೊ ಈ ರೀತಿ ಸೀತೆಯ ಅಪಹರಣ ನಡೆಯುತ್ತೆ. ಇಲ್ಲಿ ನಮ್ ಕಥೆ ಭಾಗವನ್ನ ಇಲ್ಲಿಗೆ ನಿಲ್ಸೋಣ. ಇವತ್ ನಾವು ನೋಡಿದ ವಿಷಯಗಳಲ್ಲಿ ನಮಗೇನಿದೆ ಕಲಿಯೋದಕ್ಕೆ ಅಂತ ಇವಾಗ ಕಲ್ತ್ಕೊಳ್ಳೋಣ. ಈಗ ನಾವು ನೋಡಿದ್ವಿ, ಸೀತೆ ಬಂದು ಲಕ್ಷ್ಮಣನ್ನ ತುಂಬಾ ನಿಂದನೆ ಮಾಡ್ತಾಳೆ, ತುಂಬಾ ಕೆಟ್ಟದಾಗಿ ಮಾತಾಡ್ತಾಳೆ ಅವನ ಹತ್ರ. ಯಾಕೆ ಅವಳಂಗ್ ಮಾತಾಡಿದ್ಲು? ಇಷ್ಟು ದಿನ ನಾವು ನೋಡಿದೀವಿ, ಇಷ್ಟು ಸಮಯ ಅವರೆಲ್ಲ ಮೂರ್ ಜನನು ಜೊತೆಲೇ ಇದ್ದಿದ್ದಾರೆ. ಯಾವತ್ತೂ ಸೀತೆ ಈ ತರ ಮಾತಾಡಿಲ್ಲ. ಮತ್ತೆ ಈ ಪರಿಸ್ಥಿತಿಲಿ ಯಾಕೆ ಮಾತಾಡಿದ್ಲು? ಯಾಕೆಂದ್ರೆ ಅವಳಿಗೆ ಆತಂಕ, ನನ್ನ ಪತಿಗೇನೋ ಒಂದು ಘೋರವಾದ ಅಪಾಯ ಬಂದ್ಬಿಟ್ಟಿದೆ, ಅವ್ರಿಗೇನೋ ಆಗ್ಬಿಡುತ್ತೆ, ಅವ್ರ ಪ್ರಾಣನೇ ಸಂಕಟದಲ್ಲಿದೆ ಅಂತ ಅನ್ಕೊಂಡು ಆ ಭಯದಿಂದ ಇಷ್ಟೆಲ್ಲ ಅವಳು ಈ ತರ ಮಾತಾಡ್ತಾಳೆ. ಇಲ್ಲಿ ಆಚಾರ್ಯರು ಹೇಳ್ತಾರೆ, ಈಗ ಸೀತೆ ಮಹಾಲಕ್ಷ್ಮಿಯ ಅಂಶ, ಆದ್ರೆ ಆ ಸ್ಥಾನದಲ್ಲಿ ಇದ್ರೂ ಕೂಡ ಇದು ಒಂದು ಲೀಲೆ, ಭಗವಂತ ದೇವಿ ಎಲ್ರೂ ಸೇರಿ ರಚಿಸಿರೋ ಒಂದು ಲೀಲೆ. ಯಾತಕ್ಕೋಸ್ಕರ? ಲಕ್ಷ್ಮಣ ಪರಮ ಭಕ್ತ, ಲಕ್ಷ್ಮಣ ಭಗವಂತನ ದಾಸ, ಅವನು ಸೀತಾರಾಮರಿಗೆ ಎಲ್ಲಾ ಸೇವೆನೂ ಮಾಡ್ತಾ ಬಂದಿದ್ದಾನೆ. ಅಂಥ ಲಕ್ಷ್ಮಣನ್ನ ಹೋಗಿ ಈ ರೀತಿಯಲ್ಲಿ ನಿಂದನೆ ಮಾಡಿದ್ರೆ ಯಾವ ತರ ಒಂದು ಶಿಕ್ಷೆ ಬರ್ಬೋದು? ಒಬ್ಬ ಭಕ್ತನನ್ನ ನಾವು ನಿಂದಿಸಿದಾಗ ನಮಗ್ ಯಾವ ತರ ಶಿಕ್ಷೆ ಆಗುತ್ತೆ ಅಂತ ತೋರ್ಸ್ಕೊಡಕ್ಕೆ, ಅಂತ ಒಂದು ಹೇಳ್ಕೊಡಕ್ಕೇನೆ ಈ ಲೀಲೆಯನ್ನ ಭಗವಂತ ನಡೆಸಿದಾನೆ. ಇದ್ ಮುಂದೆ ಹೋಗ್ತಾ ಸೀತೆನೆ ಹೇಳ್ತಾಳೆ, ಅಲ್ಲಿ ಅಶೋಕವನದಲ್ಲಿ ಹೋಗಿ ಕೂತ್ಕೊಂಡ್ಮೇಲೆ ಬೇಜಾರ್ ಮಾಡ್ಕೋತಾಳೆ, ಅಯ್ಯೋ ನನ್ ಲಕ್ಷ್ಮಣನ್ನ ಈ ತರ ಬೈದ್ನಲ್ಲ, ಅದಕ್ಕೆ ನನ್ಗೆ ಈ ಪರಿಸ್ಥಿತಿ ದುಷ್ಪರಿಸ್ಥಿತಿ ಬಂದಿದೆ ಅಂತೆಲ್ಲ ಅವಳೇ ಹೇಳ್ತಾಳೆ. ಸೊ ಇದು ನಮಗ್ ತೋರ್ಸುತ್ತೆ, ನಾವು ಮುಂಚೆನೂ ಹೇಳಿದೀವಿ, ಭಗವಂತನಿಗೆ ಸ್ವಂತವಾಗಿ ಯಾರೂ ಶತ್ರು ಇರಲ್ಲ, ಯಾರ ಮೇಲೋ ಆಸೆ, ಇನ್ನೊಬ್ಬರ ಮೇಲೆ ಕೋಪ, ಇನ್ನೊಬ್ಬರ ಮೇಲೆ ವೈರತ್ವ ಇರಲ್ಲ. ಆದ್ರೆ ಯಾವಾಗ ಭಗವಂತನ ಭಕ್ತರನ್ನ ಯಾರಾದ್ರೂ ಏನಾದ್ರೂ ಹೇಳ್ತಾರೆ, ಬೈತಾರೆ, ಕಷ್ಟ ಕೊಡ್ತಾರಲ್ಲ, ಆಗ ಭಗವಂತನ ಕೋಪ ಬರುತ್ತೆ. ಸೊ ಯಾರೋ ಒಬ್ರು ಈಗ ಸೀತೆ ಸ್ಥಾನದಲ್ಲೇ ಇದ್ದಿರ್ಬೋದು, ಆದ್ರೆ ಭಗವಂತನ ಭಕ್ತನನ್ನ ನಿಂದನೆ ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಈ ತರಾನೇ ಸಿಗುತ್ತೆ, ಅವ್ರಿಗೆ ತುಂಬಾ ಒಂದು ಅಷ್ಟು ಕಷ್ಟ ಬರುತ್ತೆ ಅವ್ರ ಜೀವನದಲ್ಲಿ. ಅದನ್ನ ತೋರ್ಸಕ್ಕೆ ಈ ಘಟನೆ ನಡೆಸಿದ್ದಾರೆ. ಈಗ ಲಕ್ಷ್ಮಣ ಒಂದು ಮಾತು ಹೇಳ್ತಾನೆ. ಸೀತೆ ಯಾವಾಗ ಲಕ್ಷ್ಮಣ್ ಮೇಲೆ ಅದೆಲ್ಲ ಆರೋಪ ಮಾಡ್ತಾಳಲ್ಲ, ನಿನ್ ಉದ್ದೇಶ ಸರಿ ಇಲ್ಲ, ನಿನ್ ನನ್ನನ್ ಏನೋ ಅನುಭವಿಸ್ಬೇಕು ಅಂತ ಈ ತರ ಎಲ್ಲ ಹೇಳ್ತಾ ಇದೀಯಾ ಅಂತೆಲ್ಲ ತಪ್ಪ ತಪ್ಪಾಗಿ ಮಾತಾಡ್ದಾಗ ಲಕ್ಷ್ಮಣ ಹೇಳ್ತಾನೆ, ನೀವು ನಿಧಾನಕ್ಕೆ ಯೋಚನೆ ಮಾಡಿ, ಇದು ಹೆಂಗಸರ ಸ್ವಭಾವ ಈ ತರ ಮಾತಾಡೋದು, ಆದ್ರೆ ನೀವೇ ನಿಧಾನಕ್ಕೆ ಯೋಚನೆ ಮಾಡಿ, ನೀವ್ ಹೇಳ್ತಾ ಇರೋದೆಲ್ಲ ಸ ನಿಜ ಇರೋದ್ ಸಾಧ್ಯನಾ ಅಂತ ಹೇಳ್ತಾನೆ. ಆವಾಗ ಅವನು ಹೇಳ್ತಾನೆ, ಹೆಂಗಸರ ಸ್ವಭಾವ ಹೇಗೆ ಅಂದ್ರೆ ಅವರು ಚಪಲಃ ತೀಕ್ಷ್ಣಃ ಭೇದಕರಾಹ ಅಂತ ಡಿಸ್ಕ್ರೈಬ್ ಮಾಡ್ತಾನೆ. ಹೆಂಗಸರಿಗೆ ಈ ಸ್ವಭಾವ ಇರುತ್ತೆ ಅಂತ. ಇದಕ್ಕೆ ಅರ್ಥ ಏನು? ಇಲ್ಲಿ ಚಪಲಃ ಅಂದ್ರೆ ಮನಸ್ ಅಸ್ಥಿರವಾಗಿರುತ್ತೆ, ಒಂದ್ ಕ್ಷಣ ಒಂದ್ ರೀತಿ ಯೋಚನೆ ಮಾಡ್ತಾರೆ, ಇನ್ನೊಂದ್ ಕ್ಷಣದಲ್ಲಿ ಬೇರೆ ತರ ವಿಚಾರ ಬರುತ್ತೆ, ಅದಕ್ಕೆ ಚಪಲಹ ಅಂತ ಹೇಳಿ. ತೀಕ್ಷ್ಣ ಅಂದ್ರೆ ಅವ್ರ ನಾಲ್ಗೆ ತುಂಬಾ ಕಟುವಾಗಿರುತ್ತೆ, ತುಂಬಾ ಶಾರ್ಪ್ ಆಗಿ ಮಾತಾಡ್ತಾರೆ, ಬೇರೆಯವ್ರಿಗೆ ನೋವು ಆಗೋ ತರ ಮಾತಾಡ್ತಾರೆ, ಅದನ್ನ ತೀಕ್ಷ್ಣ ಅಂತ ಹೇಳ್ತಾ ಇದ್ದಾರೆ. ಭೇದಕರ ಅಂದ್ರೆ ಬೇರೆಯವರಲ್ಲಿ ಒಂದು ಮನಸ್ಸು ಒಡೆದೋಗೋ ಹಂಗೆ, ಬೇರೆಯವರಲ್ಲಿ ಒಂದು ಸೆಪರೇಟ್ ಆಗಿ ಎಲ್ಲೋ ಮನ್ಸ್ ಬೇಜಾರಾಗೋ ತರ ಮಾತಾಡೋ ಸ್ವಭಾವ, ಇದನ್ನ ಹೇಳ್ತಾ ಇದ್ದಾನೆ ಲಕ್ಷ್ಮಣ. ಸೊ ಈಗ ಲಕ್ಷ್ಮಣ ಇದನ್ನ ಹೆಂಗಸರಲ್ಲಿ ಸಾಮಾನ್ಯವಾಗಿ ಈ ಗುಣಗಳಿರುತ್ತೆ ಅಂತ ಹೇಳ್ತಾನೆ. ಈಗ ಅವನು ಅಲ್ಲಿ ಸೀತೆಗೆ ಹೇಳಿದ್ದು, ನಾವು ಇದರಿಂದ ಏನ್ ನೋಡ್ಬೇಕು, ನಾವು ನಮ್ಮಲ್ಲಿ ಒಂದು ಅಂತರ್ಮುಖರಾಗಿ ನಾವು ನೋಡ್ಕೋಬೇಕು, ನಮಗೂ ಈ ಸ್ವಭಾವಗಳಿದೀವಾ ಇದೆಯಾ ಅಂತ ನೋಡ್ಬೇಕು.
ಎಸ್ಪೆಷಲಿ ಯಾರ್ ನಾವು ಹೆಂಗಸರು ಇದನ್ನ ಕೇಳಿಸ್ಕೊತಾ ಇದ್ರೆ ನಾವು ತುಂಬಾನೇ ಪರೀಕ್ಷಣೆ, ಆತ್ಮ ಪರೀಕ್ಷಣೆ ಮಾಡ್ಕೋಬೇಕು. ಯಾಕೆಂದ್ರೆ ಬಹಳಷ್ಟು ಸರಿ ನಾವು ಕೂಡ ನಮಗ್ ಕೋಪ ಬಂದಾಗ, ನಮಗ್ ಬೇಜಾರಾದಾಗ, ನಮಗೇನೋ ಆತಂಕ ಆದಾಗ ಈ ರೀತಿಯಲ್ಲಿ ನಾವು ಮಾಡ್ತಾ ಇದೀವಾ, ಮಾಡ್ತಾ ಇಲ್ಲ ಅಂದ್ರೆ ಖಂಡಿತ ಒಳ್ಳೇದು. ಆದ್ರೆ ನಾವು ಈ ಈ ದೋಷಗಳು ನಮ್ಮಲ್ಲಿ ಇದ್ರೆ ನಾವು ಅದನ್ನ ಗಮನಿಸ್ಕೊಂಡು ಅದನ್ನ ಸರಿಪಡಿಸೋದಕ್ಕೆ ಪ್ರಯತ್ನ ಮಾಡ್ಬೇಕು. ಮುಂದೆ ನಾವು ನೋಡಿದ್ವಿ, ಈ ರಾವಣ ಬಂದಾಗ ವಾಲ್ಮೀಕಿ ರಾಮಾಯಣದಲ್ಲಿ ಹೇಗೆ ಹೇಳಿದ್ದಾರೆ, ರಾವಣ ಬರ್ತಾನೆ, ಸೀತೆ ಎಲ್ಲ ಆತಿಥ್ಯವನ್ನ ಕೊಡ್ತಾಳೆ, ಕರೀತಾಳೆ, ಒಳಗ್ ಕೂರ್ಸ್ತಾಳೆ ಅಂತ. ಆದ್ರೆ ನಾವು ಟಿವಿ ಸೀರಿಯಲ್ ಅಲ್ಲಿ ಬುಕ್ ಅಲ್ಲೆಲ್ಲ ಓದಿದಾಗ ನಾವು ಏನ್ ನೋಡಿರ್ಬೋದು, ಅಲ್ಲೊಂದ್ ಲಕ್ಷ್ಮಣ ಹೋಗಕ್ ಮುಂಚೆ ಒಂದು ಗೆರೆ ಎಳೆದ್ಬಿಟ್ಟು ಇದ್ರಿಂದ ದಾಟಿ ನೀವು ಬರ್ಬೇಡಿ, ಇದ್ರ ಒಳಗಿದ್ರೆ ನಿಮ್ಗೆ ಯಾರು ಏನು ಮಾಡಕ್ಕಾಗಲ್ಲ ಅಂತ ಹೇಳಿ ಹೋಗಿರ್ತಾನೆ. ಅದನ್ನ ಲಕ್ಷ್ಮಣ್ ರೇಖೆ ಅಂತ ಹೇಳ್ತೀವಿ. ಆಮೇಲೆ ರಾವಣ ಅಲ್ಲಿ ಬಂದ್ ಅಲ್ಲಿ ಒಳಗ್ ಬರಕ್ ನೋಡ್ದಾಗ ಅವನ್ಗ ಆಗಲ್ಲ, ಅಲ್ಲೇನೋ ಬೆಂಕಿ ತರ ಬರುತ್ತೆ, ಅಗ್ನಿ ಭಗವಾನ್ ಅಲ್ಲಿ ಬರ್ತಾರೆ, ಅವನ್ಗ್ ಒಳಗ್ ಹೋಗಕ್ ಆಗಲ್ಲ. ಅದಕ್ಕೆ ಅವನು ಸೀತೆನ ಆಚೆ ಬಂದ್ ಕೊಡು, ಇದು ಕಾಲ್ ತೊಳಿ ಅಂತೆಲ್ಲ ಹೇಳ್ತಾನೆ. ಅವಾಗ ಸೀತೆ ಹೊರಗಡೆ ಹೋದಾಗ ಅವ್ನು ಎಳ್ಕೊಂಡ್ ಹೋಗ್ತಾನೆ. ಇದೆಲ್ಲ ನಾವು ನೋಡಿದೀವಿ ವಾಲ್ಮೀಕಿ ರಾಮಾಯಣದಲ್ಲಿ ಮತ್ತು ಕಂಬ ರಾಮಾಯಣದಲ್ಲಿ. ಈ ತರ ಈ ಲಕ್ಷ್ಮಣ್ ರೇಖೆ ಅನ್ನೋದೆಲ್ಲ ಯಾವ ವಿಷಯನೂ ಇಲ್ಲ ಅಲ್ಲಿ. ಅದು ಬೇರೆ ಕೆಲವು ಆವೃತ್ತಿಗಳಿದೆ ರಾಮಾಯಣದ್ದು. ತೆಲುಗುನಲ್ಲಿ ರಂಗನಾಥ ರಾಮಾಯಣ ಅಂತ ಇದೆ, ಬೆಂಗಾಲಿನಲ್ಲಿ ಕೃತಿಬಸ್ ರಾಮಾಯಣ ಅಂತ ಇದೆ. ಆ ಆವೃತ್ತಿಗಳಲ್ಲಿ ಈ ಲಕ್ಷ್ಮಣ್ ರೇಖೆ ಬಗ್ಗೆ ಹೇಳಿದ್ದಾರೆ. ಆದ್ರೆ ವಾಲ್ಮೀಕಿನೇ ಮೂಲ ಅಲ್ಲ. ಸೊ ಆ ವಾಲ್ಮೀಕಿ ರಾಮಾಯಣದಲ್ಲಿ ಈ ತರ ಇಲ್ಲ. ಯಾಕೆ ಆಚಾರ್ಯರು ಹೇಳ್ತಾರೆ, ಲಕ್ಷ್ಮಣ ಬಂದ್ಬಿಟ್ಟು ಅವನು ಸೀತಾರಾಮರ ದಾಸ, ಅವನಿಗೆ ಅಷ್ಟು ಧೈರ್ಯ ಇಲ್ವೇ ಇಲ್ಲ. ಖಂಡಿತ ಒಬ್ಬ ದಾಸ ಹೋಗ್ಬಿಟ್ಟು ಅವ್ರ ಸ್ವಾಮಿ ಸ್ವಾಮಿನಿಗೆ ಒಂದು ರಿಸ್ಟ್ರಿಕ್ಷನ್ ಹಾಕಕ್ಕೆ, ಒಂದು ರೂಲ್ ಹಾಕಕ್ಕೆ ಅಷ್ಟೆಲ್ಲ ಧೈರ್ಯ ಅವ್ನ್ಗೆ ಯಾವತ್ತೂ ಇರಕ್ ಸಾಧ್ಯ ಇಲ್ಲ. ಈಗ ಲಕ್ಷ್ಮಣ ಒಂದ್ ಗೆರೆ ಎಳ್ದ್ಬಿಟ್ಟು ನೀನ್ ಇದ್ರಿಂದ ಹೊರಗಡೆ ಬರ್ಬೇಡ ಅಂದ್ರೆ ದಾಸ ಬಂದ್ಬಿಟ್ಟು ಸ್ವಾಮಿಗೆ ಆದೇಶ ಕೊಟ್ಟಂಗೆ, ಅದು ಲಕ್ಷ್ಮಣನ ಸ್ವರೂಪಕ್ಕೆ ವಿರುದ್ಧವಾಗಿದೆ ಟೋಟಲ್ ಆಗಿ. ಸೊ ಆ ತರ ಅದು ಸಾಧ್ಯನೇ ಇಲ್ಲ. ವಾಲ್ಮೀಕಿ ರಾಮಾಯಣದಲ್ಲಿ ಯಾವ ರೀತಿಯೂ ಈ ಲಕ್ಷ್ಮಣ ರೇಖೆ ಅನ್ನೋದೆಲ್ಲ ಇಲ್ಲ. ಬೇರೆ ಕೆಲವು ಆವೃತ್ತಿಗಳಲ್ಲಿ ಇದೆ ಆ ತರ. ಸೊ ಅದಕ್ಕೆ ನಾವಿಲ್ಲಿ ಕತೆ ಹೇಳುವಾಗ ರಾವಣ ಬಂದಾಗ ಸೀತಾ ಒಳಗ್ ಸೀತೆ ಒಳಗ್ ಕರೀತಾಳೆ, ಅವನ್ ಬರ್ತಾನೆ, ಅಲ್ಲಿ ಕೂತ್ಕೋತಾನೆ, ಅವನ್ಗೆಲ್ಲ ಸತ್ಕಾರ ಅವಳು ಮಾಡ್ತಾಳೆ ಅಂತ ಎಲ್ಲ ಹೇಳಿದ್ವಿ. ಸರಿ, ಇದೆಲ್ಲ ನಡೆಯುತ್ತಲ್ಲ ಈ ಘಟನೆಗಳು, ಇದೆಲ್ಲ ಯಾಕೆ? ಇದು ದೈವಿ ಸಂಕಲ್ಪ. ಇನ್ನ ರಾಮ ಇವಾಗ ಇಲ್ಲಿ ತನಕ ಆ ಜನಸ್ಥಾನದಲ್ಲಿ ಇದ್ದಿದ್ದ ಹದ್ನಾಲ್ಕು ಸಾವಿರ ರಾಕ್ಷಸರನ್ನ ಸಂಹಾರ ಮಾಡಿದಾನೆ. ಇನ್ ಮುಂದೆ ಏನ್ ಅವನ್ ಗುರಿ? ರಾವಣ, ಲಂಕೆನಲ್ಲಿ ಇರೋ ಎಲ್ಲ ರಾಕ್ಷಸರು, ಕೆಟ್ಟವರು, ರಾವಣ, ಇವ್ರನ್ನೆಲ್ಲ ಸಂಹಾರ ಮಾಡ್ಬೇಕು. ಸೊ ಆ ಒಂದು ಪ್ಲಾನ್ ನಡಿಬೇಕು ಅಂದ್ರೆ ಇದೆಲ್ಲ ಆಗ್ಲೇಬೇಕು. ರಾವಣ ಬಂದು ರಾ ಸೀತೆಯನ್ನ ಅಪಹರಣ ಮಾಡ್ಕೊಂಡು ಹೋದ್ರೇನೆ ರಾಮ ಅಲ್ಲಿ ಹೋಗಿ ಅವ್ರನ್ನ ಸಂಹಾರ ಮಾಡಕ್ ಚಾನ್ಸ್ ಇದೆ. ಅದಕ್ಕಾಗಿ ರಾವಣ ಇವಾಗ ಅಪಹರಣ ಮಾಡ್ಬೇಕಂದ್ರೆ ಲಕ್ಷ್ಮಣ ಅಲ್ಲಿ ಇರಬಾರ್ದು. ರಾಮನನ್ನ ಮಾರೀಚ ಎಳ್ಕೊಂಡು ಹೋಗಾಗಿತ್ತು, ಲಕ್ಷ್ಮಣ ಮಾತ್ರ ಅಲ್ಲಿದ್ದ. ಲಕ್ಷ್ಮಣ ಅಲ್ಲಿದ್ದಿದ್ರೆ ಖಂಡಿತ ರಾವಣ ಬಂದು ಸೀತೆನ ಕರ್ಕೊಂಡು ಹೋಗಕ್ ಸಾಧ್ಯನೇ ಇಲ್ಲ.
ಅದಕ್ಕೆ ಲಕ್ಷ್ಮಣ ಇವಾಗ ದೂರ ಹೋಗ್ಬೇಕು. ಲಕ್ಷ್ಮಣ ದೂರ ಯಾವಾಗ ಹೋಗ್ತಾನೆ? ಅವನಾಗ ಅವನು ಹೋಗಲ್ಲ, ಅವನ್ ಕೊಟ್ಟಿರೋ ಒಂದು ಕರ್ತವ್ಯ ಅವನ್ ಪಾಲನೆ ಮಾಡೇ ಮಾಡ್ತಾನೆ. ಅವನಿಗೆ ರಾಮನ ಆದೇಶ ಕೊಟ್ಟಿದ್ದಾರೆ, ಅಲ್ಲಿ ನಿಂತ್ಕೊ ನೀನು, ಎಲ್ಲೂ ಬರ್ಬೇಡ ಅಂತ, ಅದನ್ನ ಖಂಡಿತ ಅವ್ನ್ ಫಾಲೋ ಮಾಡೇ ಮಾಡ್ತಾನೆ. ಯಾವ ಪರಿಸ್ಥಿತಿಯಲ್ಲಿ ಲಕ್ಷ್ಮಣ ದೂರ ಹೋಗಕ್ ಸಾಧ್ಯ ಇದೆ? ಅವನಿಗೆ ತೀರಾ ಅಪಮಾನ ಮಾಡಿ ಅವನಲ್ಲಿ ಇದ್ರೇನೆ ಏನೋ ತಪ್ಪು ನಡೆದು ಹೋಗ್ಬಿಡುತ್ತೆ ಅನ್ನೋ ಒಂದ್ ಸಿಚುವೇಶನ್ ಬಂದಾಗ ಮಾತ್ರ ಲಕ್ಷ್ಮಣ ದೂರ ಹೋಗಕ್ ಸಾಧ್ಯ ಅಲ್ವಾ? ಅದಕ್ಕೆ ಸೀತೆ ಈ ರೀತಿಯಲ್ಲಿ ಮಾತಾಡೋ ತರ ಇದೆಲ್ಲ ಒಂದು ದಿವ್ಯವಾದ ಲೀಲೆ, ಇದೆಲ್ಲ ಭಗವಂತನ ಸಂಕಲ್ಪದಿಂದ ನಡೆದಿರೋದು. ಸೀತೆ ಆ ರೀತಿಯಲ್ಲಿ ನಿಂದಕರವಾಗಿ ಮಾತಾಡ್ತಾಳೆ, ಸೀತೆ ಅಷ್ಟೆಲ್ಲ ಅವನಿಗೆ ಅಪಮಾನ ಮಾಡ್ತಾಳೆ, ಅಷ್ಟೆಲ್ಲ ಅವನ ಉದ್ದೇಶದ ಮೇಲೆ ಒಂದು ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ, ಅಪಾರ್ಥ ಮಾಡ್ಕೋತಾಳೆ. ಇದೆಲ್ಲ ಆಗಿ ನಾನ್ ಪ್ರಾಣನೇ ಬಿಟ್ಕೊಟ್ಬಿಡ್ತೀನಿ ಅಂತ ಧಮ್ಕಿನೂ ಹಾಕ್ತಾಳೆ. ಆಗ ಲಕ್ಷ್ಮಣನಿಗೆ ಒಂದು ಬೇರೆ ಅನಿವಾರ್ಯ, ಅವನ್ ಹೋಗ್ಲೇಬೇಕು ಅನ್ನೋ ತರ ಪರಿಸ್ಥಿತಿ ಬಂದ್ಬಿಡುತ್ತೆ. ಸೊ ಇದೆಲ್ಲ ನಡೆದಿದ್ದು ಭಗವಂತನ ಸಂಕಲ್ಪದಿಂದ, ಅದು ನಾವು ಅರ್ಥ ಮಾಡ್ಕೋಬೇಕು. ಈ ರಾವಣ ಸೀತೆ ಹತ್ರ ಮಾತಾಡ್ತಾ ಇರ್ತಾನಲ್ಲ, ನಾನು ಹೇಳದ್ನಲ್ಲ, ಅವಳನ್ನ ನೋಡ್ಬಿಟ್ಟು ನೀನ್ ಇಷ್ಟ್ ಸುಂದರವಾಗಿದ್ಯಾ, ನೀನ್ ಹಿಂಗಿದ್ಯಾ, ನೀನ್ ಹಿಂಗಿದ್ಯಾ ಅಂತ ವರ್ಣನೆ ಮಾಡ್ತಾನೆ. ಈಗ ಅವ್ನ್ ಬಂದಿರೋ ಯಾವ ವೇಷದಲ್ಲಿ? ಅವನು ಸನ್ಯಾಸಿ ವೇಷದಲ್ಲಿ ಬಂದಿದ್ದಾನೆ. ಸನ್ಯಾಸಿ ಅಂದ್ರೆ ಯಾರು? ಯಾರು ಪ್ರಪಂಚದ ಎಲ್ಲಾ ಆಸೆಗಳನ್ನು ಬಿಟ್ಟಿದಾನೋ ಅವನು ಸನ್ಯಾಸಿ. ಮತ್ ನಾವು ನೋಡಿದೀವಿ, ಸನ್ಯಾಸಿಯ ಕೈಯಲ್ಲಿ ತ್ರಿದಂಡ ಇರುತ್ತೆ. ತ್ರಿದಂಡ ಅಂದ್ರೆ ಅದು ಮೂರು ಕಡ್ಡಿಗಳು, ಅದನ್ನ ಸೇರಿಸಿ ಒಂದು ದಂಡ ತರ ಮಾಡಿ ಅದನ್ನ ಹಿಡ್ಕೊಂಡಿರ್ತಾರೆ. ಈ ತ್ರಿದಂಡ ಅಂದ್ರೆ ಅದ್ ಯಾವ್ದರ ಪ್ರತೀಕ? ಒಂದು ದಂಡ ನಮ್ಮ ವಾಕು, ವಾಚ, ನಮ್ಮ ಮಾತು. ಎರಡನೇದು ನಮ್ಮ ಮನಸ್ಸು, ಮೂರನೇದು ನಮ್ಮ ಶರೀರ. ಸೊ ಸನ್ಯಾಸಿ ತ್ರಿದಂಡವನ್ನ ಹಿಡ್ಕೊಂಡಿದ್ದಾನೆ ಅಂದ್ರೆ ಅವನಿಗೆ ವಾಕ್ದಂಡ, ಮನೋದಂಡ, ಕಾಯಾದಂಡ ಇದೆ. ಅಂದ್ರೆ ಅವನಿಗೆ ಅವನ ಮಾತ್ ಮೇಲೆ, ಅವನ ಮನಸ್ ಮೇಲೆ ಮತ್ತು ಅವನ ಶರೀರದ ಮೇಲೆ ಸಂಪೂರ್ಣ ನಿಯಂತ್ರಣ ಇದೆ, ಸಂಪೂರ್ಣವಾಗಿ ಕಂಟ್ರೋಲ್ ಮಾಡ್ಕೊಂಡಿದ್ದಾನೆ. ಅಂಥ ವ್ಯಕ್ತಿನೇ ಸನ್ಯಾಸಿ. ಈಗ ರಾವಣ ಕೈಯಲ್ಲೇನೋ ತ್ರಿದಂಡ ಹಿಡ್ಕೊಂಡು ಬಂದಿದ್ದಾನೆ, ಅವನು ವೇಷದಲ್ಲಿ ತಾನೇ ಬಂದಿರೋದು, ಕೈಯಲ್ಲಿ ತ್ರಿದಂಡ ಇದೆ. ಆದ್ರೆ ನಿಜವಾದ ರೀತಿಯಲ್ಲಿ ಅವನಿಗೆ ಈ ಈ ಮೂರು ಕಂಟ್ರೋಲ್ ಯಾವುದೂ ಇಲ್ಲ. ಅವನ್ ಶರೀರದಿಂದ ಕಂಟ್ರೋಲ್ ಇಲ್ಲ, ಅದಕ್ಕೆ ಅವನ್ಗೆ ಅಷ್ಟು ಕಾಮ ಬಂದಿದೆ. ಮನಸ್ಸಿನಿಂದ ಕಂಟ್ರೋಲ್ ಇಲ್ಲ, ಸೀತೆ ನೋಡಿದ ತಕ್ಷಣ ಆಸೆ ಜಾಸ್ತಿ ಅವನ್ಗೆ. ಆಮೇಲೆ ವಾಕ್ದಂಡ ಇನ್ನೂ ಇಲ್ಲ, ಮಾತಾಡ್ತಾನೆ, ಏನೇನೋ ಪ್ರಶ್ನೆ ಕೇಳ್ತಾನೆ. ಯಾವ ತರ ಸನ್ಯಾಸಿ ಖಂಡಿತ ಮಾತಾಡ್ಲೇಬಾರ್ದು ಆ ತರ ಅವನ್ ಮಾತು ಆಡ್ತಾನೆ. ಇದನ್ನೆಲ್ಲ ಗಮನಿಸ್ಕೊಂಡೇನೆ ಸೀತೆಗೆ ಡೌಟ್ ಬರುತ್ತೆ ಅಂತ ಹೇಳ್ತಾರೆ ಆಚಾರ್ಯರು. ಈಗ ಸೀತೆಗೆ ಖಂಡಿತ ಅವಳು ಮಿಥಿಲೆನಲ್ಲಿದ್ದಾಗ್ಲಾಗ್ಲಿ, ಅಯೋಧ್ಯೆನಲ್ಲಿದ್ದಾಗ್ಲಿ, ಬೇರೆ ಕಡೆ ಎಲ್ಲಾ ಆಶ್ರಮಗಳಲ್ಲಿ ಓಡಾಡಿರ್ತಾರೆ, ಎಲ್ಲಾ ಋಷಿ ಮುನಿಗಳನ್ನ ಅವರು ಭೇಟಿ ಮಾಡಿ ಆಶೀರ್ವಾದ ತಗೊಂಡಿದ್ದಾರೆ. ಎಲ್ಲಾ ಕಡೆನೂ ಸೀತೆ ನೋಡಿದಾಳೆ ಯಾವ ರೀತಿಯಲ್ಲಿ ಈ ಋಷಿ ಮುನಿಗಳು ಇರ್ತಾರೆ, ಸನ್ಯಾಸಿಗಳು ಯಾವ ತರ ವರ್ತಿಸ್ಕೊಳ್ತಾರೆ ಅಂತ. ಸೊ ಈಗ ರಾವಣ ಈ ತರ ಇಷ್ಟೆಲ್ಲ ಮಾತಾಡ್ಕೊಂಡು ಹಿಂಗ್ ಬಂದಾಗ ಖಂಡಿತ ಅವಳಿಗೆ ಗೊತ್ತಾಗುತ್ತೆ ಇವನ್ ನಿಜವಾದ ಸನ್ಯಾಸಿ ಅಲ್ಲ ಅಂತ. ಸಾಮಾನ್ಯವಾಗಿ ಸನ್ಯಾಸಿಗಳನ್ನ ಯಾರು ಹೋಗ್ಬಿಟ್ಟು ನಿಮ್ ಪರಿಚಯ ಕೊಡಿ ಅಂತ ಕೇಳಲ್ಲ, ಯಾಕೆಂದ್ರೆ ಅವ್ರ ಅವ್ರ ಪ್ರಪಂಚವನ್ನೇ ತ್ಯಾಗ ಮಾಡಿದ್ದಾರೆ, ಅವ್ರು ಏನ್ ಪರಿಚಯ ಕೊಟ್ಕೊಳಕ್ಕಾಗುತ್ತೆ ಅಲ್ವಾ?
ಸಾಮಾನ್ಯವಾಗಿ ಯಾವ ಸನ್ಯಾಸಿನೂ ಯಾರೂ ಹೋಗ್ಬಿಟ್ಟು ನಿಮ್ ಪರಿಚಯ ಕೊಡಿ, ನೀವ್ ಯಾರು ಅಂತ ಹೇಳಿ ಅಂತ ಕೇಳಲ್ಲ. ಆದ್ರೆ ಸೀತೆಗೆ ಇದೆಲ್ಲ ನೋಡಿ, ಇವನ್ ವರ್ತನೆ ಇವನ್ ಆಚರಣೆ ನೋಡಿ ಡೌಟ್ ಬಂದು ಅದಕ್ಕೆ ಅವಳು ಕೇಳಿದಾಳೆ ನೀವು ಯಾರು ಅಂತ. ಆಗ ರಾವಣನಿಗೆ ಇನ್ನೇನು ಬೇರೆ ಉಪಾಯ ಇಲ್ಲ, ಅವನು ಹೇಳ್ಬಿಡ್ತಾನೆ ನಾನು ರಾವಣ ಅಂತ. ಈ ಸೀತೆನ ರಾವಣನ ಎತ್ಕೊಂಡು ಹೋದ ಅಂತ ನೋಡ್ತೀವಲ್ಲ, ಇಲ್ಲಿ ಆಚಾರ್ಯರು ಮುಂದೆ ಹೇಳ್ತಾರೆ, ನಾವು ಮೇಲ್ನೋಟದಲ್ಲಿ ನೋಡಿದ್ರೆ ಸೀತೆನ ರಾವಣ ಅಪಹರಣ ಮಾಡ್ಕೊಂಡು ಹೋದ ಅಂತ ಇದೆ. ಆದ್ರೆ ಒಳಗಿಂದ ಅದ್ರಲ್ಲಿ ಇನ್ನ ನಾವು ಡೀಪ್ ಆಗಿ ನೋಡಿದ್ರೆ, ಆಳವಾಗಿ ನೋಡಿದ್ರೆ ಅಲ್ಲಿ ಏನು ಉದ್ದೇಶ ಇತ್ತು? ಸೀತೆ ಮಹಾಲಕ್ಷ್ಮಿಯ ಅಂಶ, ಮಹಾಲಕ್ಷ್ಮಿನೇ ಸಾಕ್ಷಾತ್. ಆಗ ಅಂಥ ಮಹಾಲಕ್ಷ್ಮಿ ದೇವಿನ ಈ ತರ ನೀಚವಾದ ಒಂದು ರಾಕ್ಷಸ ಹತ್ರನಾದ್ರೂ ಬರಕ್ ಸಾಧ್ಯನಾ? ಖಂಡಿತ ಇಲ್ಲ. ಆದ್ರೆ ಸೀತೆ ಈ ತರ ಒಂದು ಘಟನೆ ನಡೆಯೋ ತರ ಮಾಡ್ಸಿದ್ಲು, ನಡ್ಸಿದ್ಲು ಅದನ್ನ. ಯಾಕೆ? ಯಾಕೆಂದ್ರೆ ಯಾವ ರೀತಿಯಲ್ಲಿ ಭಗವಂತನಿಗೆ ಆ ರಾವಣ ಸಂಹಾರ ಮಾಡ್ಬೇಕಿತ್ತು, ಅದೇ ರೀತಿಯಲ್ಲಿ ದೇವಿಗೂ ಕೂಡ ಅಲ್ಲಿ ರಾವಣ ಎಷ್ಟೊಂದು ಹೆಂಗಸರನ್ನ ಕೈದ್ ಮಾಡಿಟ್ಟಿದ್ದಾನೆ, ಎಷ್ಟೊಂದು ಹೆಂಗಸರನ್ನ ಬೇರೆ ಬೇರೆ ಕಡೆಯಿಂದ ಅಪಹರಣ ಮಾಡ್ಕೊಂಡ್ ಬಂದು ತನ್ನ ಎಂಜಾಯ್ಮೆಂಟ್ಗೋಸ್ಕರ ಅವ್ರನ್ನ ಅಲ್ಲಿ ಲಂಕೆಯಲ್ಲಿ ಆ ಇದ್ ಮಾಡ ಇಟ್ಟಿದ್ದಾನೆ, ಕೂಡ ಹಾಕಿದ್ದಾನೆ. ಅದಕ್ಕೆ ಅವ್ರನ್ನೆಲ್ಲ ಕಾಪಾಡ್ಬೇಕು, ಅವ್ರನ್ನೆಲ್ಲ ಅಲ್ಲಿಂದ ಫ್ರೀ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ದೇವಿಯ ಕಾರ್ಯ ನಡೆಯಿತು. ಅದಕ್ಕೆ ಅವಳು ಅವಳು ಒಪ್ಪಿಗೆ ಇಲ್ಲದೆ ಖಂಡಿತ ಅವನು ಎತ್ಕೊಂಡು ಹೋಗಕ್ ಆಗ್ತಾ ಇರ್ಲಿಲ್ಲ. ಸೊ ಮತ್ತೆ ನಾವು ಹೇಳ್ದಂಗೆ ಇದೆಲ್ಲ ಒಂದು ದೈವಿ ಸಂಕಲ್ಪ, ಇದೆಲ್ಲ ಒಂದು ದಿವ್ಯವಾದ ಲೀಲೆ. ಆ ನಾರಾಯಣ ಮತ್ತು ಮಹಾಲಕ್ಷ್ಮೀ ದೇವಿ ಇವರಿಬ್ರು ಸೇರಿ ನಡೆಸಿರೋ ಒಂದು ಲೀಲೆ ಇದು. ಅದಕ್ಕಾಗಿ ಸೀತೆಯನ್ನ ರಾವಣ ಅಪಹರಣ ಮಾಡೋದ್ ಸಾಧ್ಯ ಆಯ್ತು. ಸೊ ಇಷ್ಟೆಲ್ಲ ನಾವು ವಿಷಯಗಳನ್ನ ತಿಳ್ಕೊತೀವಿ. ನಾವು ಇವಾಗ ನಮ್ಗೆ ಅರ್ಥ ಆಗ್ತಾ ಇರ್ಬೋದು. ನನಗೆ ಇವತ್ತು ಕೂಡ ಒಬ್ರು ಹೇಳ್ತಾ ಇದ್ರು, ಅಹ್ ನಾವು ಇಲ್ಲಿ ತನಕ ರಾಮಾಯಣವನ್ನ ಸುಮ್ಮನೆ ಒಂದ್ ಕತೆ ತರ ಕೇಳಿದ್ವಿ, ರಾಮಾಯಣದ ಒಂದು ಕೆಲವು ವಿಷಯಗಳು ನಮಗ್ ಗೊತ್ತಿತ್ತು, ಆದ್ರೆ ಬೇರೆ ಎಷ್ಟೊಂದು ನೀವು ಇವಾಗ ಹೇಳ್ತಾ ಇರೋದು ನಮ್ಗಿದ್ ನಾವು ಯಾವತ್ತೂ ಕೇಳೇ ಇಲ್ಲ, ಅಥವಾ ಈ ತರ ನಮ್ಗೆ ಯಾರು ಎಕ್ಸ್ಪ್ಲೇನ್ ಮಾಡಿಲ್ಲ ಅಂತ ಹೇಳ್ತಾ ಇದ್ರು. ಸೊ ಅದು ಯಾಕೆ? ಯಾಕೆಂದ್ರೆ ನಾವು ರಾಮಾಯಣ ನಾವೇ ನಮ್ ಪಾಡಿಗೆ ಓದ್ಕೊಂಡ್ರೆ ಅಥವಾ ಎಲ್ಲೋ ಸೀರಿಯಲ್ ಅಲ್ಲಿ ತೋರಿಸ್ತಾರೆ, ಅಲ್ಲೆಲ್ಲ ಬರೀ ಆ ಕಥೆ ಏನಿದೆ ಅನ್ನೋದನ್ನ ಹೇಳ್ತಾರೆ, ಅಥವಾ ಆ ವಾಲ್ಮೀಕಿ ಬರ್ದಿರೋದು, ಕಂಬರ್ ಬರ್ದಿರೋದು, ಆ ಪದಗಳಿಗೆ ಆ ಪದಗಳ ಅರ್ಥ ಏನಿದೆ ಅಷ್ಟು ಮಾತ್ರ ಅವ್ರು ಹೇಳ್ಕೊಡ್ತಾರೆ. ಆದ್ರೆ ನಾವು ಆಚಾರ್ಯರ ವ್ಯಾಖ್ಯಾನ ನೋಡಿದಾಗ, ಅದನ್ನ ನಾವು ಕೇಳಿಸ್ಕೊಂಡಾಗ, ಅದನ್ನ ಅರ್ಥ ಮಾಡ್ಕೊಂಡಾಗ ಪ್ರತಿಯೊಂದು ಘಟನೆಗೂ ಪ್ರತಿಯೊಂದು ಏನ್ ನಡೀತಾ ಇದೆ ಅದರಲ್ಲಿ ಇನ್ನ ಒಂದು ಆಳವಾದ ಅರ್ಥ ಇದೆ, ಅದರ ಭಾವಾರ್ಥ ಏನು, ಅದನ್ನ ನಾವು ಹೇಗ್ ನಮ್ ಜೀವನದಲ್ಲಿ ಅಳವಡಿಸ್ಕೊಳ್ಬಹುದು ಅನ್ನೋದನ್ನ ನಮ್ಗೆ ಆಚಾರ್ಯರು ಹೇಳ್ಕೊಡ್ತಾರೆ. ಸೊ ಅದು ನಮ್ಮ ಸೌಭಾಗ್ಯ. ಇಷ್ಟೆಲ್ಲ ನಮ್ಗೆ ಆಚಾರ್ಯರು ಹೇಳಿದ್ದಾರೆ, ಇಷ್ಟೆಲ್ಲ ವ್ಯಾಖ್ಯಾನಗಳು ನಮ್ಗೆ ಸಿಗ್ತಾ ಇದೆ, ಅದರಿಂದ ನಾವು ಕಲ್ತ್ಕೋಬಹುದು. ಅದಕ್ಕಾಗಿ ನಾವು ಆಚಾರ್ಯ ಚರಣಗಳಲ್ಲಿ, ಪ್ರಭು ಶ್ರೀ ರಾಮಚಂದ್ರನ ಚರಣಗಳಲ್ಲಿ ಕೃತಜ್ಞತೆನ ಸಲ್ಲಿಸೋಣ. ಮತ್ತು ಇನ್ನ ಇದೇ ರೀತಿಯಲ್ಲಿ ಅವರ ಅನುಗ್ರಹ ನಮ್ಮ ಮೇಲೆ ಇರ್ಲಿ, ಇನ್ನ ಹೆಚ್ಚೆಚ್ಚು ನಾವು ವಿಷಯಗಳನ್ನ ಕಲ್ತ್ಕೊಂಡು ಅದನ್ನು ನಾವು ಪಾಲನೆ ಮಾಡಕ್ಕೆ ಎಲ್ಲೋ ನಮ್ಮ ಜೀವನದಲ್ಲಿ ಒಂದು ಅಲ್ಲಿ ಅದರಿಂದ ಒಂದು ಬದಲಾವಣೆ ಬರೋದಕ್ಕೆ ಸಹಾಯ ಆಗ್ಲಿ ಅಂತ ಪ್ರಾರ್ಥನೆ ಮಾಡೋಣ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಿತೃಭಕ್ತಾಯ ಸತತಂ ಭ್ರಾತೃಭಿಃ ಸಹ ಸೀತಯಾ ನಂದಿತಾಖಿಲಲೋಕಾಯ ರಾಮಭದ್ರಾಯ ಮಂಗಳಂ. ಶ್ರೀಮತೆ ರಘುವೀರಾಯ ಸೇತುಲಂಘಿತಸಿಂಧವೇ ಜಿತರಾಕ್ಷಸರಾಜಾಯ ರಣಧೀರಾಯ ಮಂಗಳಂ. ಮಂಗಳಾಶಾಸನಪರೈರ್ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈ ಸತ್ಕೃತಾಯಾಸ್ತು ಮಂಗಳಂ. ಧನ್ಯವಾದ. ಮುಂದೆ ನಾಳೆ ಏನಾಗುತ್ತೆ ಅಂತ ನೋಡೋಣ. ನಮಸ್ಕಾರ.